ದೇವರ ಸನ್ನಿಧಿಯಲ್ಲಿ ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂತ ನಮ್ಮ ನೆಚ್ಚಿನ ನಾಯಕರು ಶಾಸಕರು ಸಮೃದ್ಧಿ ಮಂಜಣ್ಣವ್ರೆ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರೇ ರಘುಪತ್ ರೆಡ್ಡಿ ಅವರೇ ನಮ್ಮ ಶ್ರೀನಣ್ಣವ್ರೆ ನಮ್ಮ ಡಿ ವಿ ಸಿ ಅವರೇ ಅದೇ ರೀತಿ ನಮ್ಮ ಕೌನ್ಸಿಲರ್ಗಳಾದಂಥ ನಾಗಣ್ಣ ಮತ್ತೆ ರಘು ಅದೇ ರೀತಿ ನಮ್ಮ ಕಿಶೋರ್ ಅವರೇ ಇನ್ನೂ ನಮ್ಮ ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ ಈಗಾಗಲೇ ನಮ್ಮ ಸತ್ಯನಂದ್ ಅವ್ರು ಹೇಳಿಬಿಟ್ಟಿದ್ದಾರೆ ಎಲ್ಲ ಇನ್ನೇನು ಬಾಕಿ ಇಲ್ಲ ನಾವು ಮಾತಾಡಲಿಕ್ಕೆ ಬಹುಶಃ ಇದು ರಾಜಕೀಯ ಮಾಡುವಂತ ಒಂದು ಜಾಗ ಅಲ್ಲ ಯಾಕಂದ್ರೆ ದೇವರ ಸನ್ನಿಧಿಯಲ್ಲಿ ನಾವು ಏನ್ ಮಾತಾಡಿದ್ರು ನಿಜಾನ ಮಾತಾಡ್ಬೇಕಾಗ್ತದೆ ಬಹುಶಃ ಇಷ್ಟೊಂದು ದಿನಗಳಿಂದ ನಾನು ಏನ ಕೇಳ್ತೀನಿ ಅಂತಂದ್ರೆ ನಾನು ಇವತ್ತು ದಿನ ನಾನು ಮಾಂಗ್ಲೂರ್ಗೆ ಹೋಗಿದ್ದೆ ಎರಡು ಸಲ ಶಾಸಕರು ನಾನು ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಬಹುಶಃ ಒಂದು ಆರು ಕಿಲೋಮೀಟರ್ ಒಂದು ಗಂಟೆ ಟೈಮ್ ಹೋಗಿದ್ದೀನಿ ನಾನು ಸರ್ಕಾರ ಇದ್ದು ಇಲ್ಲದೆ ಇರ್ತಕ್ಕಂಥ ನಮ್ಮ ಶಾಸಕರು ಒಂದು ದಿನ ಪ್ರತಿಯೊಂದು ಹಳ್ಳಿಯಲ್ಲಿ ಸಹ ತಾವೆಲ್ಲನೂ ನೋಡ್ತಾನೆ ಇದ್ದೀರಾ ಎಲ್ಲ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಮಾಡಲಿಕ್ಕೆ ಅವ್ರು ಏನು ಯಾವ ರೀತಿ ಪೂಜೆಗಳನ್ನು ಮಾಡ್ತಾ ಅಂತ ಹೇಳ್ಬಿಟ್ಟು ಇದು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಯಾಕಂದ್ರೆ ಇನ್ನೂ ಮೂರು ವರ್ಷ ಇದೆ ಸರ್ಕಾರ ಬೇರೆ ಇಲ್ಲ ಅವರು ಶಕ್ತಿ ಮೀರಿ ಮಾಡುವಂತಹ ಕೆಲಸಕ್ಕೆ ಆ ದೇವರ ಆಶೀರ್ವಾದ ಕೊಟ್ಟಿದ್ದಾರೆ ತಾವೆಲ್ಲರೂ ಆಶೀರ್ವಾದ ಮಾಡಿದಿರಿ ಆ ಋಣ ತೀರಿಸಲಿಕ್ಕೆ ಇವತ್ತಿನ ಶಾಸಕರು ಎಲ್ಲ ಒಂದು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಮಾಡಲು ಮುಂದಾಗಿದ್ದಾರೆ ಬಹುಶಃ ಏನು ಮುಂದಿನ ಏನು ಬರ್ತಕ್ಕಂಥ ಚುನಾವಣೆಗಳಲ್ಲಿ ತಾವೆಲ್ಲರೂ ಇದೇ ರೀತಿ ಆಶೀರ್ವಾದ ಮಾಡಿದ್ರೆ ಅವ್ರಿಗೆ ಇನ್ನೂ ಒಂದು ಹೆಚ್ಚಿನ ರೀತಿ ಕೈ ಬಲಪಡಿಸುವಂತಹ ಕೆಲಸ ಆಗ್ತದೆ ಒಂದು ಅಭಿವೃದ್ಧಿಯಕ್ಕೆ ಮಾಡ್ಲಿಕ್ಕೆ ನಮ್ಮ ತಾಲೂಕಿಗೆ ಹೆಚ್ಚಿನ ರೀತಿಯಲ್ಲಿ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಈ ದೇವರ ಸನ್ನಿಧಿಯಲ್ಲಿ ಎಲ್ರಿಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಆ ದೇವರು ಒಳ್ಳೇದು ಮಾಡ್ಲಿ ಮುಖ್ಯವಾಗಿ ರೈತರಿಗೂ ಸಹ ಏನು ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಏನು ಮಾತಾಡ್ಲೋ ಅವಕಾಶ ಎಲ್ರಿಗೂ ಒಂದಿಶ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ